ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೂಕ ಬೆಟ್ಟದ danagalajatreನಲ್ಲಿದ್ದೀನಿ. ಸಂದೀಪ್ ಸರ್ ಅವರ ಎಂಟು ಜೊತೆ ಹೋರಿಗಳ ಮೆರವಣಿಗೆ ನೋಡ್ತಾ ಇದ್ದೀರಾ. ಹೋರಿಗಳೆಲ್ಲ ಎಷ್ಟು ಅದ್ದೂರಿಯಾಗಿ ರೆಡಿಯಾಗಿದೆ ಅಂತ. ಸೊ ಹೋರಿಗಳನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಮತ್ತಷ್ಟು ನೋಡಬೇಕು ಅಂತ ಅನಿಸ್ತಾ ಇದೆ ಅಲ್ವಾ? ಸೊ ಹಾಗಿದ್ರೆ ಬನ್ನಿ, ಸಂದೀಪ್ ಸರ್ ಅವ್ರನ್ನ ಮಾತಾಡಿಸ್ತಾ ಇವತ್ತಿನ ಮೆರವಣಿಗೆ ಬಗ್ಗೆ ಹಾಗೆ ಜಾತ್ರೆ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ಸೊ ಬೂಕ ಬೆಟ್ಟದ ಜಾತ್ರೆ ತುಂಬಾ ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ. ತೊಂಬತ್ನಾಲ್ಕನೇ ವರ್ಷದ ಜಾತ್ರಾ ಮಹೋತ್ಸವ. ಸೊ ಅದರಲ್ಲೂ ಎಂಟು ಜೊತೆ ಹೋರಿಗಳ ಮೆರವಣಿಗೆಯನ್ನ ಮಾಡ್ತಾ ಇದ್ದೀರಾ ತುಂಬಾ ಅದ್ದೂರಿಯಾಗಿ. ಸೊ ಹೋರಿಗಳೆಲ್ಲ ತುಂಬಾ ಚೆನ್ನಾಗಿ ಅಲಂಕಾರಗೊಂಡಿವೆ. ಸೊ ನಮ್ಮ ವೀಕ್ಷಕರೊಟ್ಟಿಗೆ ನಿಮ್ಮ ಜಾತ್ರೆ ಹಾಗೂ ಮೆರವಣಿಗೆ ಬಗ್ಗೆ ಹಂಚ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನಮಸ್ತೆ.
ಹಾ
ಹೆಂಗೋ I mean like ನನ್ನ ಹೆಸರು ಸಂದೀಪ್ ಅಂತ. ಸೊ ನಾವು ಹಾಸನ ಡಿಸ್ಟಿಕ್ಕು ಚನ್ನರಾಯಪಟ್ಟಣ ತಾಲೂಕು ಹಿರಿಶ ಹೋಬಳಿಯವರು.
ಹಾ
ಸೊ ನಾವಿವತ್ತು hallikar ಎತ್ಕೊಳ್ನ ಅನ್ನೋದಕ್ಕಿಂತ ನಾಟಿ ಎತ್ಕೊಳ್ಳು ಪ್ಲಸ್ hallikar ಎತ್ಕೊಳ್ನ ನಾವು ಇವತ್ತು ಪ್ರದರ್ಶನ ಒಂದು ಮೆರೆಸೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹ್ಮ್ ಹಾ
ಇದೆಲ್ಲ ನಮಗೆ ಇವತ್ತು ಮರವೇನಾರಾಯಣಪ್ಪ ಅವರ ಮೊಮ್ಮಗ ಇದ್ದಾರೆ.
ಹ್ಮ್
ಇವ್ರು ಇವ್ರು ನೋಡ್ಕೊಂಡೆ ಇವತ್ತು ನಮ್ಮ ಪಕ್ಕದಲ್ಲಿ ನಮ್ಮ ವೆಂಕಟೇಶಣ್ಣ ಇದ್ದಾರೆ. ಇವ್ರು ನಮ್ಗೆ ಸ್ಫೂರ್ತಿ. ಇವತ್ತು ನನಗೆ ಗುರು ಅಂತ ಒಂದು ಲೆಕ್ಕಾಚಾರಕ್ಕೆ ಅಂತ ಹೋದ್ರೆ ನಮಗೆ ವೆಂಕಟೇಶಣ್ಣಂದು ವೆಂಕಟೇಶಣ್ಣ ಒಂದು ಎತ್ತು ನನಗೆ ಪಾಸ್ ಮಾಡಿಕೊಟ್ರೆ ಅದು ಆ ಎತ್ತು ಪಾಸ್ ಆದಂಗೆ ಲೆಕ್ಕ.
ಅಂತ ದೊಡ್ಡ ಮಾತು ಬೇಡ ನಾವು.
ಬಟ್ ನಾನು ಒಂದು ಗುರು ಅಂತ ಏನಾರ ಸ್ವೀಕರಿಸ್ಬೇಕು ಅಂದರೆ ವೆಂಕಟೇಶಣ್ಣನ ನಾನು ಅದ ಅದಕ್ಕೆ ನೂರಕ್ಕೆ ನೂರು ಇದು ಕೊಡ್ತೀನಿ.
ಹ್ಮ್
ಅದು ಅದು ಬಿಟ್ಟರೆ ನನಗೆ ಮರವೇನಾರಾಯಣಪ್ಪ ಅವರು ಒಂದು ಸೆಂಟಿಮೆಂಟು, ಒಂದು ಸ್ಫೂರ್ತಿ. ಆ ಯಪ್ಪನ ನೋಡ್ದಾಗೆಲ್ಲ ಆ ಯಪ್ಪನಷ್ಟು ಬದುಕಕ್ಕಾಗ ಅಷ್ಟು ವರ್ಷ ಬದುಕೋದ್ಕಿಂತ ಆ ಯಪ್ಪ ಮಾಡ್ತಾರಲ್ಲ ಆ ಸಾಧನೆ, ಪ್ಲಸ್ ಅವರ ಆಸೆ ಈಡೇರ್ಸೋಕ್ಕೋಸ್ಕರ ಮಗ ಮೊಮ್ಮಗ ನಿಂತ್ಕೊಂಡು ಇವತ್ತು ಜೊತೆಲಿ ಅವ್ರ ಅವ್ರ ಕಾರ್ಯವೈಖರಿಗಳು ತುಂಬ ಇದೆ.
ಹ್ಮ್
ಯಾರ್ದು ಅವ್ರ ಮಗಂದಾಗ್ಲಿ ಮೊಮ್ಮಗಂದಾಗ್ಲಿ ಇವತ್ತು ಏನೇ ಹೊರಗಡೆ ಏನೇ ವ್ಯವಹಾರ ಇಟ್ಕೊಂಡ್ರು ಇದಕ್ಕೆ ಅಂತ ಒಂದು ಟೈಮ್ ಮೀಸಲಿಟ್ಟು, ಅದಕ್ಕೆ ಅಂತ ಒಂದು ಜಾಗ ಮೀಸಲಿಟ್ಟು, ಅದಕ್ಕೊಂದು ಇದು ಉತ್ತೇಜನ ಕೊಡ್ತಾರಲ್ಲ, ಅದಕ್ಕೆ ಆ ತಾತನ್ನ ದೀರ್ಘಾಯುಷ ಆಗಲಿ ಅಂತ ಈ ಕಾರ್ಯಕ್ರಮನ ಈ ತೊಂಬತ್ನಾಲ್ಕನೇ ವರ್ಷದ ರಂಗನಾಥ ಸ್ವಾಮಿ ಬುಕ್ಕದ ರಂಗನಾಥ ಸ್ವಾಮಿಗೋಸ್ಕರ ಕೇಳ್ಕೊಳ್ತೀವಿ.
ಹ್ಮ್ ಓಕೆ.
ಸೊ
ಸೊ ಮೆರವಣಿಗೆ ಬಗ್ಗೆ ಹೇಳೋದಾದ್ರೆ ಸರ್, ಈಗ ಎಂಟು ಜೊತೆ ಹೋರಿಗಳ ಮೆರವಣಿಗೆಯನ್ನ ಮಾಡ್ತಾ ಇದ್ದೀರಾ. ಸೊ ಈಗ ಆಲ್ರೆಡಿ ಅರ್ಧ ದಾರಿ ಬಂದಿದೆ, ಈಗ ಜಾತ್ರೆ ತಲುಪಬೇಕು. ಏನ್ ಹೇಳ್ತೀರಾ ಸರ್?
ಇದಕ್ಕೆ ಸ್ಫೂರ್ತಿ ಬಂದು ಮರವೇನಾರಾಯಣಪ್ಪ ಅವರು. ಅವ್ರು ಹತ್ತು ಹನ್ನೆರಡು ಹದಿನೈದು ಜೊತೆ ಮಾಡ್ತಾರೆ.
ಹಾ,
ನಾವು ಅವ್ರನ್ನ ಬೀಟ್ ಮಾಡೋದಲ್ಲ, ಅವ್ರ ಕಾಂಪಿಟೇಷನ್ ಅಂತ ಅಲ್ಲ, ಅವ್ರು ನೋಡಿ ನಾವು ಇನ್ಸ್ಪೈರ್ ಆಗಿ ಹೋಗ್ತಾ ಇರೋದು.
ಹೌದೌದೌದು. ಹಾ ಹಾ
ಆಮೇಲೆ ನಮ್ಮ ವೆಂಕಟೇಶಣ್ಣಂದು ಇದು ಪಾತ್ರ ತುಂಬಾ ಇದೆ. ಯಾಕೆಂದ್ರೆ ಮಾಡ್ರಣ ಎಂತ ಇಂಥ ಎತ್ಕೊಳ್ಳೆ ತಗೋಬೇಕು, ಈ ಥರನೇ ಎತ್ಕೊಳ್ ತಗೋಬೇಕು, ಹಿಂಗೇ ನೋಡ್ಬೇಕು ಎತ್ಕೊಳ್ಳ ಅನ್ನೋದು ಇವ್ರ ಸ್ಫೂರ್ತಿ.
ಹ್ಮ್ ಹಾ ಹ್ಮ್ ಓಕೆ ಓಕೆ
ಸೊ ಇವತ್ತು ಒಂದು ಒಂದು ಗಾದೆ ಮಾತು ನಮ್ಮ ವೆಂಕಟೇಶಣ್ಣ ಯಾವಾಗ ಹೇಳ್ತಾ ಇರ್ತೀವಿ, ಹೇಳ್ತಾ ಇರುತ್ತೆ, ಯಾವುದು ಹುಲಿ ಬಾಯಿಗಾರ ಸಿಕ್ಬಿಡೋಣ, ಬೇಕಾದ್ರೆ ದನಿನ ಬಾಯಿಗೆ ಸಿಕ್ಬಾರ್ದು, ಆ ಓಹೋ ಅಂತ ಯಾವತ್ತು ಅದ ದನನ ನಾವು ಮೆರ್ಸ್ಬಾ ಇದು ಮಾಡಬಾರ್ದು, ಸಾಕಕ್ಕೆ ಹೋಗ್ಬಾರ್ದು, ಓಹೋ ಅನ್ಬಾರ್ದು ಯಾವುದೇ ಕಾರಣಕ್ಕೂ, ಬಸಪ್ಪನ್ ಮೆರ್ಸ್ಬೇಕು ಅಂತ ನಮ್ಮ ವೆಂಕಟೇಶಣ್ಣ ಒಂದೊಂದು ಗಾದೆ ಮಾತು ಒಂದೊಂದು ಬಿಡ್ತಾ ಇದ್ರೆ ಇವತ್ತು ನಮ್ಮ ಮರವೇನಾರಾಯಣಪ್ಪ ಅವ್ರು ಹೆಂಗೆ ಹೆಂಗ್ ಬಿಡ್ತಾರೆ ಒಂದು ಮಾತು, ಅದೊಂದು ಅವ್ರು ಒಂದು ಮಾತು ಒಂದು ಆಡಿದ್ರೆ ಅದು ಬೇರೆ ಲೆಕ್ಕಾಚಾರನೇ.
ಹ್ಮ್ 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 ಓಕೆ ಹಾ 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 ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹಾ
ಅವ್ರು ಒಂದು ಗಾದೆ ಮಾತಾಡ್ತಾರೋ ಇಲ್ಲ ಒಂದು ಮಾತಾಡ್ತಾರೋ ಆ ಮಾತು ಅದು ಹಂಗೆ ನಾಟ್ಬಿಡುತ್ತೆ ನಮ್ಗೆ ಅದು ಆ ಮಾತು ಹಂಗೆ.
ಅಲ್ಲ, ಆಕ್ಚುಲಿ ಅವ್ರ ಮಾತುಗಳನ್ನ ಕೇಳೋದೇ ಒಂಥರ ಖುಷಿ ಅಂತ ಅನ್ಸುತ್ತೆ. ಹಾ, ಹೌದೌದು.
ನಮ್ಮ ವೆಂಕಟೇಶ್ ಅಣ್ಣನೂ ಅಷ್ಟೇ, ಇವತ್ತು ಯಾವುದೇ ಇದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸಲ್ಲಿ ಒಂದು ವಾಯ್ಸ್ ಮೇಕ್ ಓವರ್ ಆದ್ರೂ ವೆಂಕಟೇಶ್ ಅಣ್ಣನ ಮಾತನ್ನ ಅದು ಅದು ಆ ವಾಯ್ಸ್ ಬರುತ್ತಲ್ಲ, ಆ ವಾಯ್ಸ್ಗೆ ಅದು ನಾವೆಲ್ಲ ಒಂದು ಫಿದಾ.
ಹ್ಮ್ ಹ್ಮ್ ಓಕೆ ಓಕೆ
ನಮಗೆ ಅದೊಂದು ಲೆಜೆಂಡ್ಸು. ನಮಗೆ ಇವತ್ತು ನಮ್ಮ ಮರವೆ ನಾರಾಯಣಪ್ಪ ಅವ್ರನ್ನ ನಾವು ಪೂಜಾ ಭವನದಲ್ಲಿ ನೋಡ್ತೀವಿ. ಆ ಅಪ್ಪ ಒಂದು hallikar ಅನ್ನೋದಕ್ಕೆ ಒಂದು ಇವತ್ತು ನಮ್ಮ ವೆಂಕಟೇಶ್ ಅಣ್ಣನ ಹೇಳ್ತಾ ಇರ್ತೆ, ಆ ಅಪ್ಪ ಆ ತಾತನ್ಗೆ ಇರೋ ಬೆಲೆನೇ ಬೇರೆ, ಆ ಅಪ್ಪನ ನಾವು ಯಾವತ್ತೂ ಆ ಮಟ್ಟದಲ್ಲಿ ಗೌರವದಿಂದ ನೋಡ್ಬೇಕು, ಆ ಆ ಥರ ಹೇಳ್ತಾ ಇರತ್ತೆ ನಮ್ಮ ವೆಂಕಟೇಶ್ ಅಣ್ಣ.
ಹ್ಮ್ ಸರ್ ಸರ್
ಅದರಿಂದ ನಮಗೆ ಸೊ ನಮ್ಮ ವೆಂಕಟೇಶ್ ಅಣ್ಣ ಮಾತಾಡ್ತಾರೆ ಇದ್ರ ಬಗ್ಗೆ.
ಹಾ ಓಕೆ ಸರ್, ಇನ್ನೊಂದು ವಿಷಯ, ರೀಸೆಂಟಾಗಿ ಆ್ಯಕ್ಚುಲಿ ನೀವು ಬುಕ್ಕ ಬೆಟ್ಟ ಜಾತ್ರೆದು ಅನೌನ್ಸ್ಮೆಂಟ್ ಮಾಡಿದ್ರಿ. ಸೊ ನಮ್ಮ ಚಾನಲ್ ಸಿಕ್ಕಾಪಟ್ಟೆ viral ಆಗ್ಬಿಟ್ಟು ಒಂದೇ ದಿನ ಫೈವ್ ಲ್ಯಾಕ್ ವ್ಯೂಸ್ ಹೋಗಿದೆ, ಸಿಕ್ಕಾಪಟ್ಟೆ ರೀಚ್ ಆಗಿ viral ಆದಂತಹ ವಿಡಿಯೋ.
ಅಣ್ಣ
ಸೊ dboss ಅವ್ರಿಗೆ ಹೋರಿಗಳನ್ನ ಕೊಟ್ಟಿದ್ದೀರಾ, ಅದು dboss ಅವ್ರು ತೊಗೊಂಡಿದ್ದಾರೆ, ಆ್ಯಕ್ಚುಲಿ ಕೊಟ್ಟಿದ್ದಾರೆ ಅಲ್ಲ, ಆ್ಯಕ್ಚುಲಿ ತೊಗೊಂಡಿದ್ದಾರೆ dboss ಅವರು.
ತಗೊಂಡಿದ್ದಾರೆ ತಗೊಂಡಿದ್ದಾರೆ ಪರ್ಚೇಸ್ ಮಾಡಿದ್ದಾರೆ.
ಸೊ ಹಾಂ ಹೌದು, dboss ಅವ್ರು ತೊಗೊಂಡಿದ್ದಾರೆ. ನಾಳೆ ಇವರ ಒಂದು ಫಾರ್ಮಿಂದ dboss ಅವರ ಫಾರ್ಮ್ಗೆ ಹೋರಿಗಳು ಹೋಗ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ ಹೋರಿಗಳು, ತುಂಬ ಇಷ್ಟಪಟ್ಟು ತಗೊಂಡಿರುವಂತಹ ಹೋರಿಗಳು. ಸೊ ಮೆರವಣಿಗೆನಲ್ಲಿ ಸೊ ಆ ಹೋರಿಗಳು ಕೂಡ ಪಾಲ್ಗೊಂಡಿದೆ. ಏನ್ ಹೇಳ್ತೀರಾ ಸರ್?
ಹೌದು ಅಣ್ಣ. ಇವಾಗ ಬಾಸ್ಗೆ ತೀರಾ ಬೆನ್ನು ಜಾಸ್ತಿ ಆಗಿರೋದ್ರಿಂದ ನಾಳೆ dboss ಅವ್ರು ಬರ್ತಾ ಇಲ್ಲ, ಅವ್ರ ಅಳಿಯ ಬರ್ತಾ ಇದ್ದಾರೆ, ಪ್ಲಸ್ ಅವ್ರ ಮಗ ಬರ್ತಾ ಇದ್ದಾರೆ ವಿನೀಶ್.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ನಾನು ದನನ ಹಿಡ್ಕೊಡ್ಬೇಕು, ಯಾವುದೋ ಒಂದು ಜೊತೆ ದೊಡ್ಡ ಎತ್ತು.
ಹ್ಮ್ ಹ್ಮ್
ಪ್ಲಸ್ dboss ಅವ್ರು ಕೊಡಬೇಕು ಅಂತ ಒಂದು ಪುಂಗ್ನೂರು ಊರಿನ ಅದನ್ನ ಬಸಪ್ಪನ ಮೇಲ್ಗಡೆ ಕುಂಚೆ ಮೆರವಣಿಗೆ ಮಾಡ್ತಾ ಇದೀನಿ.
ಹ್ಮ್
ನಾವು dboss ಮೇಲೆ ಇಟ್ಟಿರೋ ಅದು ಒಂದು ಅಭಿಮಾನ, ಪ್ಲಸ್ ಆ ಅಪ್ಪನ ಉತ್ತುಂಗಕ್ಕೆ.
ಹ್ಮ್ ಹಾ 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 ಹ್ಮ್
ಯಾಕಂದ್ರೆ ಅವರು ನಮ್ಮ hallikarಗೆ ನಮ್ಮ ಬಸ್ತಿ ಬಲರಾಮನ್ನ, ಆ ಬಸ್ತಿ ಬಲರಾಮನ್ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಸೃಷ್ಟಿಕರ್ತ ನಮ್ಮ ಬಸ್ತಿ ವೆಂಕಟೇಶಣ್ಣ. ಇವತ್ತು ಆ ಬಸ್ತಿ ಬಲರಾಮ ಇವತ್ತಿಲ್ಲ, ಅದನ್ನ ನಮ್ಮ ಬಸ್ತಿ ವೆಂಕಟೇಶಣ್ಣ ಬಸ್ತಿ ವೆಂಕಟೇಶಣ್ಣ ಅಂತ ನಾವು ಆ ಬಸ್ತಿ ಊರಿನ ಆ ಬಸ್ತಿ ಅಂತ ಹೇಳಿ ವೆಂಕಟೇಶಣ್ಣಂಗೆ ಅದಕ್ಕೆ ಜೊತೆ ಸೇರಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಬಸ್ತಿ ವೆಂಕಟೇಶಣ್ಣ ಅದು ಹೆಮ್ಮೆಯಿಂದ ಫೀಲ್ ಮಾಡುತ್ತೆ, ಮಗನ್ಕಿಂತ ಹೆಚ್ಚು ತ್ಯಾಗ ಮಾಡ್ಬಿಟ್ಟಿದೆ ಆ ಊರಿಗೋಸ್ಕರ. ನಮ್ಮ ಬಸ್ತಿ ವೆಂಕಟೇಶಣ್ಣ ಜೀವನ ತೆಗಿಸ್ಬಿಟ್ಟಿದೆ. ಆ ಆ ಬಿರ್ ಆ ವಿಷಯದಲ್ಲಿ ಇವತ್ತು ನಮ್ಮ dboss ಅವರು ಬಸ್ತಿ ಬಲರಾಮನ್ ಬಗ್ಗೆ ಮಾತಾಡಿದಾಗ ಮೈ ಕೂದಲೆಲ್ಲ ನಿಂತ್ಕೊಳ್ಳುತ್ತೆ. ಇವತ್ತು ನಮ್ಮ dboss ಅವ್ರಿಗೆ ಎಲ್ಲ ಗೊತ್ತು. ಯಾಕಂದ್ರೆ hallikar ರೈತರ ಬಗ್ಗೆ ಒಂದು ಸಣ್ಣ ರೈತನಿಂದ ಒಬ್ಬ ಯಾರು ಇವತ್ತು ಊರಿನ ಯಾರು ಮೆರೆಸ್ತಾರೆ, ಯಾರು ದನಗಳನ್ನ ಯಾರು ಚೆನ್ನಾಗಿ ಸಾಕ್ತಾರೆ, ಅವ್ರ ಬಗ್ಗೆ ತುಂಬ ಕಾಳಜಿಯಿಂದ ಅವ್ರು ಮಾತಾಡೋ ಶೈಲಿಯಿಂದ ಹಿಡ್ದು ಎಲ್ಲ ಎಲ್ಲ ಅದನ್ನು ನೋಡ್ತಾರಲ್ಲ, ಅದ್ರ ಬಗ್ಗೆ ನಮಗೆ ತುಂಬ ಅಭಿಮಾನ ಇದೆ. ನಾವು ರೈತರುಗಳಾಗಿ ನಮ್ಮ ನಮ್ಮ dboss ಅವ್ರನ್ನ ಒಂಥರ ಈ ಫಾರ್ಮರ್ಸ್ಗಳಿಗೆ ಒಂದು ಕೇಂದ್ರ ಬಿಂದು, ನಮಗೆ ಒಂದು ರೈತರಿಗೆ ಒಂದು ಕಿರೀಟ ಇದ್ದಂಗೆ ನಮ್ಮ dboss ಅವರು. ಅವ್ರ ವಿಷನ್ನು, ಅವ್ರ ಥಾಟ್ಸು, ಅವ್ರು ಮಾತಾಡೋ ರೀತಿ ಅದ್ ಲೆಕ್ಕಾಚಾರನೇ ಬೇರೆ. ಇವತ್ತು ಆಂಧ್ರದಲ್ಲಿ ಪವನ್ ಕಲ್ಯಾಣ್ ಅವ್ರು ಯಾವ ಥರ ಒಂದು ಒಂದು ಪಕ್ಷ ಕಟ್ಟಿ ಇವತ್ತು ಒಂದು ಜನಗಳಿಗೆ ಒಳ್ಳೇದು ಮಾಡಬೇಕು ಅಂತ ವಿಷನ್ ಇಟ್ಕೊಂಡಿದ್ದಾರೆ, ಅದಕ್ಕಿಂತ ಡಬ್ಬಲ್ ವಿಷನ್ನು ನಮ್ಮ dboss ಅವರಲ್ಲಿದೆ.
ಓಕೆ.
dboss ಅವರಲ್ಲಿ ಅವ್ರ ಅವ್ರ ವೇ, ಅವ್ರ ಥಾಟ್ಸೇ ಬೇರೆ. ಅವ್ರಿಗೆ ಒಬ್ಬ ಒಂದು ಬಾರಲ್ಲಿ ಒಬ್ಬ ಸಪ್ಲೇಯರ್ ಹುಡುಗನಿಂದ ಅವತ್ತು ಹೇಳ್ತಾರಲ್ಲ, ಅವ್ರು ಒಂದೇ ಮಾತು ಹೇಳೋದು, ಆ ಭೂ ಆ ಭೂಮಿ ಕಳ್ಕೊಬೇಡ್ರಿ ಕಣ್ರಯ್ಯ, ನೀವೆಲ್ಲ ರೈತರು ಮಕ್ಕಳು, ಭೂಮಿ ಕಳ್ಕೊಬೇಡ್ರಿ, ಯಾವುದೇ ಕಾರಣಕ್ಕೂ ಭೂಮಿ ಮಾರಿ ಯಾವುದೇ ಕಾರಣಕ್ಕೂ ಶೋಕಿ ಮಾಡಬೇಡ್ರಿ. ಆ ಒಂದೊಂದು ಪದಗಳು ಹೇಳ್ತಾರಲ್ಲ, ಅದು ಬೇ ಬೇರೆ ಥರನೇ. ಸೊ ನಾವು ಜೈ hallikar ಅಂತ ಏನು ಹೇಳ್ತೀವಿ, ಜೈ dboss. dboss ಅಂದರೆ ಅದು ಅದಕ್ಕೊಂದು ಬೇರೆ ಇದು ವಿಧ.
ಹಾ ಹೌದು.
ಸೊ ಅವ್ರಿಗೋಸ್ಕರ ಒಂದು ಪುಗ್ನೂರು hori ಅವ್ರಿಗೆ ತುಂಬ ಇಷ್ಟಪಟ್ಟಿದ್ದಾರೆ.
ಹಾ
ಸೊ ಅದನ್ನು ಆ ಒಂದು ರಥದ ಮೇಲೆ ಮೆರೆಸಿ ಬಸಪ್ಪ, ಅದಕ್ಕಿಂತ ಮುಂಚೆ ಬಸಪ್ಪನ ಮೆರೆಸಿ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ.
ಹಾ ಸೊ ರೈತರಿಗೆ ಆ, ಮತ್ತೆ ಯಂಗ್ಸ್ಟರ್ಸ್ಗೆ dboss ಅಂದ್ರೆ ಒಂದು ಇನ್ಸ್ಪಿರೇಷನ್. ಸೊ ಅದರಲ್ಲೂ ರೈತರಿಗೆ ಆ, ಒಂದ್ ರೀತಿ ಶಕ್ತಿ ಇದ್ದ ಹಾಗೆ ಅನ್ನುವಂತಹ ಒಂದು ಮಾತನ್ನ ಸಂದೀಪ್ ಸರ್ ಹೇಳ್ತಾ ಇದ್ದಾರೆ. dboss ಅವ್ರಿಗೆ ತುಂಬಾ ಇಷ್ಟಪಟ್ಟು ಅವರು ತುಂಬಾ ಪ್ರೀತಿಯಿಂದ ಸಾಕಿದಂತಹ ಆ, ಪುಂಗನೂರು ಆ, ಹೋರಿಗಳಲ್ವಾ?
ಹೌದು
ಸೊ ಪುಂಗನೂರು ಹೋರಿಗಳನ್ನ ಆ, ಅವ್ರಿಗೆ ಆ, ಕೊಟ್ಟಿದ್ದಾರೆ. ಸೊ ನಾಳೆ dboss ಅವ್ರ ಕಡೆಯಿಂದ ಬಂದು ಆ, ಇವರ ಫಾರ್ಮ್ ಅಲ್ಲಿ ಇರುವಂತಹ hori ಮತ್ತು ಪುಂಗನೂರು ಪುಂಗನೂರು ಹೋರಿಗಳನ್ನು ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಆ, ಇನ್ನು ಎಷ್ಟು ದಿನಗಳ ಕಾಲದವರೆಗೂ ನಡೆಯುತ್ತೆ ಸರ್ ಬೂಕ ಬೆಟ್ಟದ ಜಾತ್ರೆ?
ಸರ್ ಮೇಡಮ್, ಇದು ಅಪ್ ಟು ನೈನ್ಟೀನ್ ಗಂಟಾ ಬುಕ್ ಜಾತ್ರೆ ನಡೆಯುತ್ತೆ. ಬಟ್ ಆದರೆ ಒಂದು ಲೆವೆಂತ್ ಕಮಿಟಿ ಮುಗ್ದು ಎಲ್ಲ ಜಾತ್ರೆ ಕೀಳುತ್ತೆ.
ಹ್ಮ್
ನಾವು ಒಂದು ಟೆಂತ್ ಹೊಡ್ತೀವಿ.
ಹ್ಮ್ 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 ವಿಸಿಟ್ ಮಾಡ್ಬೇಕು.
ನಾವು ಸಪ್ಲಮ್ಮಾಗೆ ನಾವು ನಮ್ಮ ಆದರ್ಶ್ ಜೊತೆ ಜಾಯ್ನ್ ಆಗಬೇಕು. ನಾವು ಒಂದು ಮೂರು ದಿನ ನಾಲ್ಕು ದಿನ ಆದರ್ಶ್ ಜೊತೆ ಇದ್ದೇ ನಾವು ಸಪ್ಲಮ್ದಲ್ಲಿ.
ಓಕೆ. ಹಾ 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 ಹಾ
ಸೊ ಅದು ನಾವು ಇವತ್ತು ಆದರ್ಶ್ ಜೊತೆ ನಡೆಸ್ಕೊಡ್ಬೇಕು. ಆಮೇಲೆ ನಮ್ಮ ನಾಯಕಳಿ ಸಂತೋಷ್ ಅಣ್ಣ ಅವರಿಂದ ಹಿಡ್ದು ಅಲ್ಲಿ ಎಲ್ಲ ಘಟಾನ್ ಘಟಿಗಳು ಘಟಾನ್ ಘಟಿಗಳು ಎಲ್ಲ ನೆರವೇರಿಸ್ತಾ ಇದ್ದಾರೆ.
ಹಾ ಹೌದೌದು. ಹಾ ಹಾ ಹ್ಮ್ ಹ್ಮ್
ಎಲ್ಲ ಸ್ನೇಹಿತರುಗಳೇ, ಇವತ್ತು ನಮ್ಮ ಬಸ್ತಿ ವೆಂಕಟೇಶ್ ಅಣ್ಣ ಎಷ್ಟೇ ಬಿ ಇದಿದ್ದು ಕಾರ್ಯನಿಮಿತ್ತ ಇದ್ದೆ, ಇವತ್ತು ಇವರು ಇನ್ನೆರಡು ದಿನಕ್ಕೆ ಜಾತ್ರೆ ಮಾಡಬೇಕು ಸಪ್ಲಮ್ದಲ್ಲಿ.
ಹೌದೌದೌದು.
ಬಟ್ ಅದು ಬಿಟ್ಟು ನನ್ಗೋ ನನಗೋಸ್ಕರ ಒಂದು ಮಾತಿಗೆ ಬೆಲೆ ಕೊಟ್ಟು ಇವತ್ತು ಇಲ್ಲಿ ಗಂಟ ಬಂದಿದ್ದಾರೆ.
ಹಾ ಹಾ ಹಾ
ಅದಕ್ಕೆ ನಾನು ತುಂಬಾ ಆಭಾರಿ. ನಮ್ಮ ವೆಂಕಟೇಶ್ ಅಣ್ಣಂಗೂ ತುಂಬಾ ಆಭಾರಿ. ನಮ್ಮ ವೆಂಕಟೇಶ್ ಅಣ್ಣ ಎರಡು ಮಾತಾಡ್ತಾರೆ.
ಹ್ಮ್ ಓಕೆ ಸರ್, ನಮ್
ಏ ನಿಮ್ಮ ಅನುಭವ ನಿಮ್ಮ ನನಗೆ ಸ್ವಲ್ಪ ವಾಯ್ಸ್ ಆಗಲ್ಲ.
ಅಣ್ಣ ನೀನ್ ಮಾತಾಡ್ಬೇಕಣ್ಣ, ನೀನ್ ಏನೇ ಮಾತಾಡಿದ್ರು ನಿನ್ ವರ್ಡ್, ನಿನ್ ಅನುಭವ, ನಿನ್ ಮಾ ನಿನ್ ಅನುಭವ ನಮ್ಗೆ ಒಂದೊಂದು ಇದು.
ಸೊ
ಆಯ್ತು, ಓಕೆ,
ಆ
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸೊ ನೀವು ಹಿರಿಯರು ಆ, ಈ ಫೀಲ್ಡ್ನಲ್ಲಿ.
ನಾವ್ ಹಿರಿಯರು ಏನಿಲ್ಲ ಮೇಡಮ್, ನಮ್ಮಿಂದ ನೂರಾರು ವರ್ಷ ಬದುಕಿ ಹೋಗಿರೋ ರೈತರುಗಳೆಲ್ಲಾನು, ಅವ್ರಿಗೂ ಅವ್ರಿಗೇನ್ ದೊಡ್ಡವನಲ್ಲ ನಾನು.
ಹ್ಮ್ ಹ್ಮ್ ಸೊ ಸಾಕಷ್ಟು ವರ್ಷಗಳಿಂದ hallikarಗೆ ಸೇವೆ ಮಾಡ್ಕೊಂಡು ಬಂದಿದ್ದೀರಾ, hallikarಗಾಗಿ ನಿಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದೀರಾ.
ಮೇಡಮ್, ನಮ್ಮ ಇಂದ್ರೇಶ್ ಅಣ್ಣನೂ ಬಂದಿದ್ದಾರೆ, ಅವರು ಜೊತೆ ಸೇರ್ಕೊಬಿಟ್ರೆ
ಬನ್ನಿ ಸರ್.
ಬನ್ನಿ ಬಾಣ.
ಅಣ್ಣ ಹೇಳ್ರಣ. ಅಣ್ಣ, ನಮ್ಮ ವೆಂಕಟೇಶ್ ಅಣ್ಣ ಮಾತಾಡ್ತಾ ಇದ್ದಾರೆ.
ಸೊ ಸ್ಟಾರ್ಟ್ ಅಲ್ಲ ಸರ್? ಹಿರಿಯರು ಸಾಕಷ್ಟು ವರ್ಷಗಳಿಂದ hallikar ಸೇವೆ ಮಾಡ್ಕೊಂಡು ಬಂದಿದ್ದೀರಾ, hallikarಗಾಗಿ ನಿಮ್ಮ ಜೀವನವನ್ನ ಸವೆದಿದ್ದೀರಾ. ಅಷ್ಟೇ ಅಲ್ಲ, ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದ್ದೀರಾ, ಬಸ್ತಿ ಬಲರಾಮ ಅನ್ನುವಂತಹ ಒಂದು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದ್ದೀರಾ. Not only ನಮ್ಮ ಸ್ಟೇಟ್ ಅಲ್ಲ, ಸೊ ಪಕ್ಕದಲ್ಲಿರುವಂತಹ ಸ್ಟೇಟ್ಸ್ ನಲ್ಲೂ ಕೂಡ ಅದ ಹೆಸರನ್ನ ಎತ್ತಿ ಹಿಡಿಯೋ ಹಾಗೆ ಮಾಡಿದ್ದೀರಾ. ಆ, ಸಾಕಷ್ಟು ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದೀರಾ ನಮ್ಮ hallikar ಫೀಲ್ಡ್ ನಲ್ಲಿ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಎಲ್ಲ ನಮ್ಮ ರೈತರು ಬಾಂಧವರಿಗೆಲ್ಲ ನಮಸ್ಕಾರ ಮಾಡ್ತಾ ಹೇಳೋದು ಒಂದೇ ಮಾತು ನಾನು.
ಹ್ಮ್
ಎಲ್ಲ ನನಗೆ ಅಣ್ತಮ್ದಿರಿದ್ದಂಗೆ ನಮ್ಮ ರೈತರುಗಳು ಯಾರೇ ಆಗಿರ್ಬೋದು, ಅವರು ಅವ್ರು ಎಷ್ಟು ಕೋಟಿಗನ ಬದುಕಿರ್ಬೋದು, ಎಷ್ಟು ಡಾಲರ್ಗನ ಬದುಕಿರ್ಬೋದು, ಎಷ್ಟು ನೂರು ಎಕರೆ ಸಾವಿರ ಎಕರೆ ಜಮೀನ್ದಾರ ಆಗಿರ್ಬೋದು, ಅಗರ್ಭ ಶ್ರೀಮಂತರಿಂದ ಹಿಡಿದು ಬಡವರಿಂದವರೆಗೂ ನಾನು ಪ್ರೀತಿಯಿಂದ ಭಾವನೆಯಿಂದ ನೋಡ್ತೀನಿ.
ಹಾ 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 ಹ್ಮ್
ಯಾಕೆಂದ್ರೆ ಬಸವಣ್ಣ ದೇವ್ರು ಕಟ್ಟುವಂಥ ಯೋಗ ಎಲ್ರಿಗೂ ಬರಲ್ಲ.
ಹೌದು. ಹ್ಮ್
ಈಗ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ ನಮ್ಮನೇಲಿ ಆರು ಜನ ಇದ್ದೀವಿ. ನಮ್ಮ ತಾತಿರ ಕಾಲದಿಂದನೂ ಎಲ್ಲ ಹೇಳ್ತಾರೆ, ನಾನು ಹಂಗೆಲ್ಲ ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅಡಗ್ನಂತ ಸಂಸಾರ ನಮ್ದು ಹಿಂದಿನ ಕಾಲದಲ್ಲಿ.
ಓಕೆ.
ಇವತ್ತು ಆಳೂರ್ಗೆ ಉಳ್ದೋನೆ ಗೌಡ ಅಂದಂಗೆ ಈ ಉಪೇಂದ್ರ ಒಂದು ಫಿಲಮಲ್ಲಿ ಡೈಲಾಗ್ ಹೊಡೆದವ್ರೆ, ಆಳೂರ್ಗೆ ಉಳ್ದೋ ಉಳ್ದೋನೆ ಗೌಡ ಅಂದ್ರೆ ಆ ರೀತಿ ನಾವು ಒಬ್ರು ಉಳ್ಕೊಂಡಿದೀವಿ.
ಹಾ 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 ಹೌದು.
ಇವತ್ತು ಎಂಟೈರ್ ಫ್ಯಾಮಿಲಿಲಿ ಒಂದು ಐನೂರು ಆರ್ನೂರು ಜನ ಇದೀವಿ ನಾವು.
ಹಾ ಹ್ಮ್ ಹ್ಮ್ ಹ್ಮ್
ಯಾರು ದನ ಕಟ್ಟಕ್ಕೆ ಯೋಗ್ಯತೆ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಇಷ್ಟೇ.
ಹ್ಮ್ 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 ಓಕೆ.
ಇವತ್ತು ನಮ್ಮ ದನ ಕಟ್ಟಿರೋರು ಯಾರೇ ಆಗಿರ್ಬೋದು, ನಮ್ಮ ರೈತ ಬಾಂಧವರುಗಳು ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಅವ್ರು ಓದಿರುವಂಥ ಎಷ್ಟೇ ವಿದ್ಯಾವಂತರಾಗಿರ್ಲಿ, ಹೈ ಲೆವೆಲ್ಗೆ ಹೋಗಿರ್ಲಿ, ತೀರಾ ಮನ ನೆಲ ಕೆರಿತಾ ಇರ್ಲಿ, ಅಂಥವ್ರಿಗೆ ಬೆಲೆ ಕೊಡ್ಲಿ ಫಸ್ಟು.
ಹ್ಮ್ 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 ಓಕೆ. ಹಾ
ಆಮೇಲೆ ಸಾಲದಕ್ಕೆ ನಾನು ಹೇಳೋದು ಒಂದೇ ಕಿವಿ ಮಾತು ಎಲ್ರಿಗೂ, ಬಾಲ ಹುಡ್ದು ಏನು ಹೇಳಿ?
ಸರ್, ಬೆಲೆ ಕೊಡಬೇಕು ಅಂತ ಹೇಳಿದ್ರಿ, ಬೆಲೆ ಕೊಡಬೇಕು ಅಂತ ಒಂದ್ ಮಾತು ಹೇಳಿದ್ರಿ, ಸೊ ಆ ಮಾತನ್ನೇ ತಗೊಳ್ತೀನಿ ನಾನು.
ಹೌದು, ಹಾ
I mean ಈ ಫೀಲ್ಡ್ನಲ್ಲಿ ಎಷ್ಟರ ಮಟ್ಟಿಗೆ ಅದು ನಡೀತಾ ಇದೆ ಸರ್?
ಮೇಡಮ್, ಇವತ್ತು ತಪ್ಪು ತಿಳ್ಕೊಬೇಡಿ, ನೀವೆಲ್ಲ ಸೋಷಿಯಲ್ ಮೀಡಿಯಾದಿಂದ ಎಲ್ಲರೂ ಪ್ರಪಂಚ ನೋಡ್ತಾ ಐತಿ, ಇವತ್ತು ಟಿವಿ ನೋಡ್ತಾ ಇದೆ.
ಹಾ
ಒಂದು ಕರು ನೋಡ್ಬೇಕು ಅಂದ್ರೆ ಅವತ್ತಿನ ಕಾಲದಲ್ಲಿ ನಾನು ಚಿಕ್ಕ ಹುಡುಗ, ನಾನು ನೂರ ಇಪ್ಪತ್ತು ವರ್ಷ ನಮ್ಮ ಮರವೆ ತಾತಾರವ್ರಲ್ಲ, ಇವ್ರ ಫೀಲ್ಡ್ ಇಂಥವ್ರಿಗೂ ನೋಡಿದ್ದೀನಿ.
ಹಾ ಹಾ ಹೌದೌದು
ನಮ್ಮ ಸುತ್ತಲ್ಲಿ ಇದೇ ದೇವಣ್ಣ ಅನ್ಬಿಟ್ಟು ಅವ್ರ ಮಗರ್ ಬಂದವ್ರೆ, ದೊಡ್ಡತ್ನವ್ರವ್ರು, ಪಿಂಡದ ಭೈರಪ್ಪರು, ಇಡೀ ನಮ್ಮ ಬೆಂಗಳೂರು ಜಿಲ್ಲೆಗೆ ಆ ಯಪ್ಪ ತುಂಬಿದ್ ಕೂಡ ಇದ್ದಂಗೆ ಅವ್ರ ಸಮ ಮೇಡಮ್.
ಸರ್. ಸರ್ ಮಾತಾಡಿ.
ಎಲ್ಲ ಬೇಕಾದ್ರೂ ಪ್ರೂಫ್ ಮಾಡ್ತೀನಿ, ಯಾವ ಜಾತ್ರೆಲಿ ಬೇಕಾದ್ರೂ ಪ್ರೂಫ್ ಮಾಡ್ತೀನಿ, ಎಂತ ರೈತರ ಮುಂದೆ ಪ್ರೂಫ್ ಮಾಡ್ತೀನಿ, ತುಂಬಿದ್ ಕೂಡ ಇದ್ದಂಗೆ ಇವತ್ತು ಅವ್ರಿಗೂ ಬೇಕಾದಷ್ಟು ದೇವ್ರು ಕೊಟ್ಟವನೆ.
ಹೌದು.
ಆದ್ರೂ ಯಾವ ರೀತಿ ಅಂದ್ರೆ ಒಬ್ಬ ಮನುಷ್ಯ ಅಂಥವ್ರಿಗೆಲ್ಲ ನೋಡಿ ನಾವು ಹಿಂದೆ ಹಿಂಬಾಲಿಸ್ತಾ ಇದೀವಿ.
ಹಾ ಹಾ
ನೂರು ವರ್ಷ ಬದುಕಿರೋರ್ಗು ನೋಡಿದೀವಿ, ಇತ್ತೀಚೆಗೆ ನಮ್ಮಿಂದ ಬರ್ತಾ ಇರೋರು ನೋಡಿದೀವಿ. ನಾವ್ ಏಜಲ್ಲಿ ತಾರತಮ್ಯ ಮಾಡಲ್ಲ. ಬಟ್ ನಾನು ಹೇಳೋದೇನು ಅಂದ್ರೆ ಇದ್ರಲ್ಲಿ ವೈಷಮ್ಯ ಬೇಡ.
ಹ್ಮ್ ಹ್ಮ್
ನಾನ್ ದನ ಕಟ್ತೀನಿ ನೋಡ್ರಿ, ಒಂದು ಒಳ್ಳೆ ಪದಾರ್ಥ ಬೇಕು, ಅದು ಐವತ್ತು ಸಾವಿರ ಇವತ್ತಿನ ಕಾಲದಲ್ಲಿ.
ಎಲ್ಲರೂ ಒಂದೇ.
ಅವತ್ತು ನಾನು ನೋಡ್ರಿ ಇದೇ ಕರುಗಳು ನಾನು ಒಂದು ಕಾಲದಲ್ಲಿ ಬರೀ ಹತ್ತು ಸಾವಿರ ಎಂಟು ಸಾವಿರ ರೂಪಾಯಿ ತೊಗೊಂಡಿದ್ದೀನಿ ನನ್ನ ಕರುಗಳು.
ಹ್ಮ್ ಹ್ಮ್
ಇವತ್ತೇನಾಗವೆ, ಎರಡು ಲಕ್ಷ ಮೂರು ಲಕ್ಷ ಆಗವೆ.
ಹೌದು. ಹ್ಮ್
ಇಡೀ ಯಾವ ತಾಲೂಕಲ್ಲೂ ಬಿಟ್ಟಿಲ್ಲ, ಪ್ರತಿ ಒಂದು ಹಳ್ಳಿಲೂ ನಮ್ಮ ಹೆಸರು ಕೂಗ್ತದೆ.
ಹೌದು. ಹ್ಮ್
ಆದ್ರೆ ಬಸವಣ್ಣನ ನಾನು ಏನು ಹೇಳ್ತೀನಿ ಅಂದ್ರೆ ಚಿಕ್ಕದೇ ಆಗ್ಲಿ ದೊಡ್ಡದೇ ಆಗ್ಲಿ ನಿಸ್ವಾರ್ಥವಾಗಿ ಸಾಕ್ರಿ. ಅದನ್ನ ದಳ್ಳಾಳಿ ರೀತಿಲಿ ಅದರಿಂದ ನಾವು ಉತ್ಪತ್ತಿ ಮಾಡಿ ಹೆಂಡತಿ ಮಕ್ಳು ಸಾಕ್ಬೇಕು, ಆಸ್ತಿ ತಗೋ, ಅವೆಲ್ಲ ಭಗವಂತ ಕೊಡೋನಿದ್ರೆ ಭಗವಂತ ಮೇಲೊಬ್ಬ ಅವನೇ, ಯಾವ ರೀತಿ ಆದ್ರೂ ಕೊಡ್ತಾನೆ.
ಹ್ಮ್ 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 ಹ್ಮ್
ಬಸವಣ್ಣ ಸಾಕ್ಷಾತ್ ದೇವ್ರು. ಮೊದಲನೇವರು ತಂದೆ ತಾಯಿ ಅಂತಾರೆ. ತಂದೆ ತಾಯಿಗಿನ್ನ ಮಿದಿಲ್ಲ ದೇವ್ರು. ತಂದೆ ತಾಯಿ ಯಾರು ಹೊಟ್ಟೆಲಾದ್ರೂ ಹುಟ್ಬೋದು ನಾವು, ಬಟ್ ಹುಟ್ಟಿರ್ಬೋದು ಇಲ್ಲ ಅಂತ ಹೇಳಲ್ಲ. ಮೊದಲನೇ ದೇವರು ಇವತ್ತು ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಬಸವಣ್ಣನೇ.
ಹೌದು. ಹ್ಮ್
ಬಸವಣ್ಣ ದೇವ್ರಿಗೆ ಬೆಲೆ ಕೊಡಿ. ಅದರಿಂದ ಯಾರೂ ದುಡ್ಡು ಮಾಡಿ ಯಾರು ಸಂಪಾದನೆ ಮಾಡ ನೋಡ್ರಿ. ಇವತ್ತು ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಹೇಳ್ತಾವ್ರೆ, ದೊಡ್ಡ ದೊಡ್ಡ ನಗರ ಪಟ್ಟಣಗಳಲ್ಲಿ ಹೇಳ್ತಾವ್ರೆ, ಏನಂತ ಹೇಳಿ ನಮ್ಮ ಸಂದೀಪಣ್ಣನಂತವ್ರು ಇವ್ರ ಹಳ್ಳಿಯಿಂದ ಬಂದು ಬೆಂಗಳೂರು ಸೇರವ್ರೆ. ಇವ್ರಿಗೆ ಏನ್ ಹೇಳ್ತಾರೆ, ಇಲ್ಲಿರೋರೆಲ್ಲಾನು ಅಕ್ಕಪಕ್ಕ ರೈತರು, ಏ ಅವ್ನ್ ಬಿಡಪ್ಪ ಯಾರ್ದು ಏನೋ ಮಾಡ್ತಾವನೆ ಮಾಡ್ತಾವ್ ನಮ್ಮ ಕೈಲಿ ಮಾಡಕ್.
ಹಾ
ಅದು ಯೋಗ ಯಾರಿಗ್ ಬರ್ಬೇಕು, ಅವ್ರಿಗೆ ಭಗವಂತ ಕೊಟ್ಟವನೆ.
ಹೌದೌದು.
ಆ ಹಂಗಾರೆ ಸಂದೀಪಣ್ಣ ಬೇರೆ ಎಲ್ಲ ಮಾಡ್ಬೋದಾಗಿತ್ತಲ್ಲ, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತಲ್ಲ.
ಹೌದು. ಹಾ
ನಾನು ಹೇಳೋದು ಒಂದೇ, ಎಲ್ಲಾ ರೈತರುಗಳು ಅವ್ರಿಗೆಲ್ಲ ಸೇರ್ಕೊಂಡು ಇಲ್ಲಿರುವಂತ ಲೋಕಲ್ನವರು ನೋಡಿ, ಇಲ್ಲಿವರೆಗೂ bhookajatre ನಾನ್ ಕಂಡಂಗೆ ಕೇಳಿದೀವಿ, ಒಳ್ಳೊಳ್ಳೆ ದನ ಕಟ್ಟವ್ರೆ, ಬಸವಣ್ಣನ ಮೆರ್ಸವ್ರೆ ಜನ. ಬಟ್ ಇವತ್ತಿನ ಕಾಲಕ್ಕೆ ಎರಡು ವರ್ಷನೇ ಆಗ್ಲಿ ಐವತ್ತು ವರ್ಷ ಸೆಂಚುರಿ ಇವ್ರು ಹೊಡಿತಾವ್ರೆ. ಕಾರಣ ಇಷ್ಟೇ, ನನ್ನ ನನ್ನ ಅಭಿಪ್ರಾಯ. ಏನೇ ಮಾಡ್ಲಿ ಪ್ರತಿಯೊಬ್ಬ ರೈತನು ಒಬ್ರಿಗೊಬ್ರು ಏನು ಇದು ಮಾಡ್ದಂಗೆ ಬಸವಣ್ಣ ಸಾಕ್ಲಿ, ಮುಂದೆ ಬರ್ಲಿ, ಅದರಿಂದ ಪ್ರತಿಯೊಬ್ರು ಪ್ರೇಕ್ಷಕರಾಗ್ಲಿ ಯಾರೇ ಆಗ್ಲಿ ಒಳ್ಳೇದಾಗ್ಲಿ ಅಂತ ನಾನು ಹೇಳಿ ಈ ಜಾತ್ರೆನ ಚೆನ್ನಾಗಿ ಸಂಭ್ರಮದಿಂದ ನಡ್ಸ್ಕೊಂಡು ಹೋಗ್ಲಿ ನಮ್ಮ ಸಂದೀಪ್ ಅಣ್ಣವರು.
ಓಕೆ.
ಯಾರ ಬಗ್ಗೆನೂ ಸಹ ಮೇಡಮ್ ಅವರೇ ಯಾರು ಭೇದ ಭಾವ ತೋರೋದೇನಿಲ್ಲ. ಇಲ್ಲಿ ನಾಟಿ ದನನೇ ಇದ್ದಿದ್ದು ಮೊದಲು, ಇವತ್ತು hallikar ಅನ್ನೋದೊಂದು ಅದಕ್ಕೊಂದು ಇದ್ ಕೊಟ್ಟವ್ರೆ. ಪ್ರತಿಯೊಬ್ಬ ಮನುಷ್ಯನು ಬೆಲೆ ಕೊಡ್ಲಿ. ಇದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೇದು ನಾಟಿ ದನನೇ, ಅದಕ್ಕೊಂದು ಬೆಲೆ ಬರ್ಲಿ, ಗೌರವ ನಮ್ಮ ರೈತರುಗಳೆಲ್ಲ ಸೇರಿ ಒಗ್ಗಟ್ಟಲ್ಲಿ ಮುಂದುವರ್ಸ್ಕೊಂಡು ಹೋಗ್ಲಿ. ಇಷ್ಟನ್ನ ಹೇಳಿ ನಾನು ಪ್ರತಿ ಒಂದು ಮಾತಲ್ಲೂ ಮೇಡಮ್ ಅವರೇ, ನಾನು ಯಾರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾರು ಅಷ್ಟೇ ಅವ್ರ ಪರ ಇವ್ರ ಪರ ಅಂತ ಯಾರೂ ವಾದ ಎತ್ತಬಾರ್ದು ಇಲ್ಲಿ. ಕಾರಣ ಇಷ್ಟೇ, ಎಲ್ಲರೇ ಇವತ್ತು ಮೂರು ಗಂಟೆ ರಾತ್ರಿ ಮನಗ್ತಾನೋ ಒಬ್ಬ ರೈತ ಒಂದ್ ಜೊತೆ ಎತ್ಸಾಕ್ಬೇಕಂದ್ರೆ ಹನ್ನೆರಡು ಗಂಟೆ ರಾತ್ರಿಗೆ ಮನಗ್ತಾನೋ, ಅವನ ಕಷ್ಟ ಸುಖ ಅವನಿಗೆ ಗೊತ್ತು. ಆಮೇಲೆ ಒಂದ್ ಜೊತೆ ಎತ್ಸಾಕ್ಬೇಕು ಅಂದ್ರೆ ಮೂರ್ ತಿಂಗಳಿಂದ ಆರು ತಿಂಗಳು ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ಬೇಕು, ಯಾವ ರೈತನೇ ಆಗಿರ್ಲಿ, ಅವ್ನು ಬಡವನೇ ಆಗ್ಲಿ ಶ್ರೀಮಂತನೇ ಆಗ್ಲಿ ನನ್ನ ಪ್ರಕಾರ. ಆದ್ರೆ ಆ ರೈತನಿಗೆ ಬೆಲೆ ಕೊಡಿ. ಸುಮ್ನೆ ಅವ್ನ್ ಸಾಕ್ಬಿಟ್ಟ ಇವ್ನ್ ಸಾಕ್ಬಿಟ್ಟ ನೋಡ್ರಿ, ಬಸವಣ್ಣ ಅದು ಯಾರ ಮನೆಗೆ ಹೋದ್ರು, ಒಬ್ಬ ಬಡವನ ಮನೆಗೆ ಹೋದ್ರು ಉಲ್ಮೇಯ್ತಾನೆ, ಬಲಗಾರನ ಮನೆಗೆ ಹೋದ್ರು ಉಲ್ಮೇಯ್ತಾನೆ, ನಮ್ಗೆ ಆಗದಿರೋ ಶತ್ರುಗಳ ಮನೆಗೆ ಹೋದ್ರು ಉಲ್ಮೇಯ್ತಾನೆ. ಅದನ್ನ ಮುಂದೆ ಮಾಡಿಕೊಂಡು ವಾಕ್ವಾದ ವಿವಾದಗಳು ನನ್ಗೊಂಚೂರು ಇಷ್ಟ ಇಲ್ಲ. ಇದ್ರಲ್ಲಿ ಏನೇ ಇದ್ರು ಮಾಡ್ಬೇಕಾ, ಪರ್ಸನಲ್ ರಾಜಕೀಯ ಮಾಡಿ ಕಳೀರಿ, ಸಂಪಾದನೆ ಮಾಡಿ, ಜನಕ್ಕೆ ಸಂಘಟನೆ ಮಾಡಿ. ನಿಮ್ಮ ಅಪ್ಪನ ಮನೆ ದುಡ್ಡು ನೀವು ಸಂಪಾದನೆ ಮಾಡಿ ದುಡ್ಡು ಕಳೆದು ಒಂದು ರಾಜಕೀಯ ಮಾಡಿ ಊರಿಗೊಂದು ಉಪಕಾರ ಮಾಡ್ರಿ, ಒಂದು ದೇವಸ್ಥಾನ ಕಟ್ರಿ, ಆಸ್ಪತ್ರೆಗಳು ಕಟ್ರಿ, ಬೇಕಾದ್ ಮಾಡ್ರಿ, ವ್ಯವಹಾರಗಳು ಮಾಡಿ, ಅದು ತಾಕತ್ ಅಂತಾರೆ. ಇದ್ರಲ್ಲೆಲ್ಲ ಏನು ಬರಲ್ಲ ಮೇಡಮ್. ಇವತ್ತು ನಾವು ಕಳ್ಕೊಂಡು ಹೋಯ್ತಾ ಇದೀವಿ ಅಷ್ಟೇ. ನಮ್ಮ ರೈತರುಗಳು ಹತ್ತು ಲಕ್ಷ ಬಂಡವಾಳ ಹಾಕಿ, ಐದು ಲಕ್ಷ ಬಂಡವಾಳ ಹಾಕಿ ಹತ್ತು ಲಕ್ಷ ಖರ್ಚು ಮಾಡಬೇಕು. ಯಾರಪ್ಪನ ಮನೆ ದುಡ್ಡು? ನಮ್ಮ ಅಪ್ಪನ ಮನೆ ದುಡ್ಡು, ನಮ್ಮ ತ್ಯಾಗ, ನಮ್ಮ ದೇಹ, ನಮ್ಮಿದೆಲ್ಲ ಹಾಳಾಗೋಯ್ತಾ ಇದೆ. ಸುಮ್ಮನೆ ಇವೆಲ್ಲ ಏನು ಪ್ರಶ್ನೆ
ಅನ್ಬೇಡ, ಆಳು ಬರ್ತದೆ ಅನ್ನೋ ಇಲ್ಲ.
ನಾನು ಹೇಳೋದಿಷ್ಟೇ, ಇದನ್ನ ಪ್ರತಿ ಒಂದು ವಿಚಾರದಲ್ಲೂ ಒಬ್ರಿಗೊಬ್ರು ಅನುಸರಣೆ ಮಾಡಿಕೊಂಡು ನಮ್ಮ hallikarನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಪ್ರತಿಯೊಬ್ಬ ರೈತರು ನಮ್ಮ ಖುಷಿನೇ. ನಾವ್ ಹೇಳೋದಿಷ್ಟೇ, ಬೇರೆ ಎಲ್ಲ ನಮ್ಗೆ ಏನು ಅವಶ್ಯಕತೆ ಇಲ್ದಿದ್ದ ಮಾತುಗಳು ಬೇಕಾಗಿಲ್ಲ ಅವು. ಇಷ್ಟನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮ್ಮ ಸಂದೀಪ್ ಅಣ್ಣವರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಬೂಕ ಬರ್ತಾ ಇದೀವಿ ಚಿಕ್ಕ ಹುಡುಗರಿಂದ. ಇವತ್ತಿಗೆ ಇಲ್ಲಿರೋ ರೈತರುಗಳೆಲ್ಲ ಮೊದಲನೇ ವ್ಯಕ್ತಿಯಾಗಿ ಹೊರಹೊಮ್ತವ್ರೆ. ನಾವು ನೋಡ್ದಂಗೆ ಜಾತ್ರೆ ಎಲ್ಲ ನೋಡ್ಕೊಂಡು ಬಂದು ಇವೆರಡು ಜೊತೆ ದನ ಮಾತ್ರ ಟಾಪ್ ಒಂದ್ ದನವೇ ಇಲ್ಲಿ. ಯಾರೇ ಆಗ್ಲಿ ಬಸವಣ್ಣ ಬಸವಣ್ಣನೇ, ಯಾರೇ ಕಟ್ಲಿ, ಬಡವ ಕಟ್ಲಿ ಶ್ರೀಮಂತ ಕಟ್ಲಿ, ಯಾರನ್ನ ತಗೊಂಡ್ ಬದುಕ್ಲಿ, ಅವ್ರ ಕಾಯಿ ಮುಗ್ದದೆ, ಮಡಿಕೊಂತಾರ ಮಡಿಕೊಳ್ಳಿಲ್ಲ, ಮುಂದ್ಲು ಮನೆ ಬಸವಣ್ಣ ಮೇರಿಲ್ಲ. ಇಷ್ಟನ್ನ ಹೇಳಿ ನಾನು ಖುಷಿ ಬಿಡ್ತೀನಿ.
ಸೊ ನಾವೆಲ್ಲ ರೈತರು ಒಂದೇ, ನಮ್ಮ ರೈತರಲ್ಲಿ ತಾರತಮ್ಯ ಬೇಡ, ನಾವೆಲ್ಲ ಒಗ್ಗಟ್ಟಾಗಿದ್ರೆ ಖಂಡಿತವಾಗ್ಲೂ ಏನನ್ನಾದ್ರೂ ಸಾಧಿಸ್ಬೋದು ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ. ಸೊ ಇದೇ ರೀತಿ ನಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆ, hallikar ಏನು, hallikar ಫೀಲ್ಡ್ ಏನು ಅನ್ನೋದನ್ನ ಪಕ್ಕದ ರಾಜ್ಯಗಳಿಗೂ ಕೂಡ ತೋರಿಸ್ಬೋದು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಆದರ್ಶ್ ಅವರೇ, ಆದರ್ಶ್ ಅವರೇ, ಈಗ ಘಾಟಿ ಜಾತ್ರೆ ಮುಗೀತು, ಈಗ ಸಪ್ಲಮ್ಮ ಜಾತ್ರೆಗೆ ರೆಡಿ ಆಗ್ತಾ ಇದ್ದೀರಾ.
ಹೌದು,
ಸೊ ಈಗ ಹೆಂಗಿದೆ bhookajatre ನೋಡ್ಕೊಂಡ್ ಬಂದ್ರಲ್ಲ, ಚೆನ್ನಾಗಿದ್ಯಾ?
ಭಾರಿ ಚೆನ್ನಾಗಿದೆ ಅಕ್ಕ. ಇದೇ ಫಸ್ಟ್ ಬಂದಿರೋದು ನಾನು.
ಹೌದಾ?
ವರ್ಷ ವರ್ಷ ಬರಬೇಕು ಅಂತ ಇದ್ದೆ, ಸಪ್ಲಮ್ಮ ಜಾತ್ರೆ ಇರೋದ್ರಿಂದ ಬರೋಕ್ಕಾಗ್ತಾ ಇರ್ಲಿಲ್ಲ.
ಹಾ ಹಾ
ಈಗ ನಾಳೆ ನಾವು ಜಾತ್ರೆಗೆ ಹೋಗಿ ರೆಡಿ ಮಾಡ್ಬೇಕು ಸಪ್ಲಮ್ಮ ಜಾತ್ರೆಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರು ಅಣ್ಣವ್ರು ಸಂದೀಪ್ ಅಣ್ಣವರು ಒಂದು ಮಾತು ಹೇಳಿದ್ರು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಬರಲೇಬೇಕು ಅಂತ ಬಂದಿದೀವಿ ಅಕ್ಕ.
ಹಾ ಹಾ ಓಕೆ. ಹಾ, ಸೊ ಚೆನ್ನಾಗ್ ಅನ್ಸ್ತು bhookajatre, ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೊ ಬಟ್ ನಮ್ ಕಡೆ ಜಾತ್ರೆಗಳಿಗೂ ಈ ಕಡೆ ಜಾತ್ರೆಗಳಿಗೂ ಮೆರವಣಿಗೆ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತಲ್ಲ?
ಡಿಫ್ರೆಂಟ್ ಇದೆ ಅಕ್ಕ. ಆ ಕಡೆ ಎಲ್ಲ ಒಂಥರ ಮಾಡ್ತಾರೆ, ಈ ಕಡೆ ಎಲ್ಲ.
ಆಮೇಲೆ ಡಿಫ್ರೆಂಟ್ ಆಗಿದ್ರು ಮೇಡಮ್ ಅವರೇ. ಇಲ್ಲಿ ಜನ ಸಂಘರ್ಷಣೆ ಚೆನ್ನಾಗದೆ.
ಹೌದೌದು ಹೌದು ಹ್ಮ್
ಹೌದು,
ಇಲ್ಲಿ ವ್ಯಾಪಾರ ಆಗ್ಲಿ ಆಗದೆ ಹೋಗ್ಲಿ ಪ್ರತಿಯೊಬ್ರು ರೈತರ ಮಕ್ಳಿಗೂ ಕ್ರೇಜ್ ಇದೆ,
ಹೌದು ಹ್ಮ್
ಹೌದು.
ಅಫಿಷಿಯಲ್ ಮಕ್ಳಿಗೂ ಕ್ರೇಜ್ ಇದೆ. ಅಲ್ಲಿ ನಮ್ಮ ಕಡೆ ಹೆಂಗ್ ಗೊತ್ತಾ, ಭೂಮಿಗೆ ಬೆಲೆ ಬಂತು
ಹ್ಮ್ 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 ಹ್ಮ್
ಹ್ಮ್
ಅಂಥವ್ರಿಗೆ ಮಾತ್ರ, ದುಡ್ಡಿರೋನ್ಗೆ ಜಮೀನ್ದಾರನಿಗೆ ಒಳ್ಳೆ ದನ ಕಟ್ಟೋನ್ ಬೆಲೆ, ಒಬ್ಬ ಮಾಮೂಲಿ ಪುಡಿ ಪುಕ್ಕನ್ ಬೆಲೆ ಇಲ್ಲ.
ಹೌದು ಹೌದು ಹಾ ಹೌದು
ಬೆಲೆ ಇಲ್ಲ.
ಇಲ್ಲಿ ಸರಿ ಸಮಾನವಾಗಿ ಇವತ್ತು ಅದೇ ನಾವು ನೋಡ್ತಾ ಇರುವಂತ ವಿಚಾರದಲ್ಲಿ ಸಾಹುಕಾರ ಆಗ್ಲಿ, ಬಡವ ಆಗ್ಲಿ, ದುಡ್ಡಿರೋನಾಗ್ಲಿ, ಇಲ್ದಿರೋನಾಗ್ಲಿ ಒಂದೇ ತರವಾಗಿ ಜಾತ್ರೆ ನಡೀತಾ ಇದೆ.
ಹಾ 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 ಹೌದು ಹ್ಮ್ ಹ್ಮ್ ಹಾ
ಇಂಥ ಜಾತ್ರೆಗಳು ನಮ್ಮ ಏರಿಯಾದಲ್ಲೂ ಇಂಪ್ರೂವ್ ಆದ್ರೆ ನೋಡಿ, ಅದಕ್ಕಾಗಿ ಈ ಜಾತ್ರೆನ ಇಂಪ್ರೂವ್ ಮಾಡೋದಕ್ಕೆ ಸಂದೀಪ್ ಅಣ್ಣವರು ಇಂಥ ಸ್ನೇಹಿತರುಗಳಿಗೆಲ್ಲ ಒಂದು ಟೀಮ್ ರಚಿಸಿ ಏನೋ ಒಂದು ಪ್ರೈಸ್ ಮಾಡಬೇಕು ಅಂತ ಮುಂದೆ ಹೊರಟವ್ರೆ.
ಹಾ ಹೌದು ಹಾ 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 ಹೌದೌದು ಹ್ಮ್ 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 ಹ್ಮ್
ಅವ್ರನ್ನ ಯಾರು ಕಾಲು ಎಳಿದ, ಪ್ರತಿಯೊಬ್ರು ಸೇರಿ ಆಶೀರ್ವಾದ ಮಾಡಿ ಜೊತೆ ಸೇರ್ಕೊಂಡು ಮಾಡಿದ್ರೆ ಇನ್ನ ಜಾತ್ರೆ ಹೊರೊಮ್ಮೆ ಇನ್ನ ರೈತರುಗಳೆಲ್ಲ ಮುಂದುವರಿತಾರೆ, hallikar ಅಭಿವೃದ್ಧಿ ಆಯ್ತವೆ, ನಮ್ಮ ನಾಟಿ ದನ ಚೆನ್ನಾಗಿ ಬೆಳೀತವೆ.
ಹ್ಮ್ ಹೌದು ಹ್ಮ್
ಇದನ್ನ ಸೀಮೆ ದನ ಆದಷ್ಟು ಫಾರಿನಿಂದ ಬಂದಿರೋ ದನಗಳವು.
ಹಾ ಹಾ ಹಾ
ನಮ್ಮ ನಾಟಿ ದನಿ ಹಾಲು ಕುಡೀರಿ, ಭೂಮಿ ತಾಯಿ ಬೆಳೆ.
ಹ್ಮ್
ನಾಟಿ ದನಿ ಹಾಲು ಕುಡೀರಿ, ಯಾವ ಕಾಯಿಲೆನೂ ಬರಲ್ಲ. ಸೌದೆ ಒಲೆ ಊಟ, ಸೌದೆ ಒಲೆ ಯಾರು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಆದಷ್ಟು ನಾಟಿ ದನಿ ಹಾಲು ಕುಡಿಬೋದು, ಭೂಮಿ ತಾಯಲ್ಲಿ ಬೆಳೆ ಬೆಳೆದು ಒಳ್ಳೆ ಫುಡ್ ತಿನ್ಬೋದು, ಚೆನ್ನಾಗಿರ್ಬೋದು, ಏನು ತೊಂದರೆ ಇಲ್ಲ.
ಹೌದು
ಇವತ್ತಿನ ಕಾಲದಲ್ಲಿ
ಹ್ಮ್ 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 ಹೌದು ಸರ್, ಖಂಡಿತವಾಗಿ.
ಆರೋಗ್ಯ ಬಗ್ಗೆ ಕಾಪಾಡ್ಕೋಬೋದು ನನ್ನ ಲೆಕ್ಕದಲ್ಲಿ.
ಹ್ಮ್ ಹೌದು ಸರ್. ನಮ್ಮ ವೀಕ್ಷಕರೊಟ್ಟಿಗೆ ಏನಾದ್ರು ಹಂಚ್ಕೊಳ್ತೀರಾ?
ಎಲ್ಲ ಮಾತಾಡೋರಲ್ಲ ಬಿಡಿ.
ಇಲ್ಲ ಇಲ್ಲ
ಇಲ್ಲ, ಮಾತಾಡಿ ಅಣ್ಣ.
ನಮ್ಮ ಇಂದ್ರೇಶಣ್ಣ ಮಾತಾಡ್ಬೇಕು ಅಣ್ಣ, ಮಾತಾಡೋಣ ಅಣ್ಣ, ಮಾತಾಡೋಣ, ನೀನ್ ಮಾತಾಡೋಣ.
ಮಾತಾಡೋಣ ಮಾತಾ ಅಣ್ಣ ನೀವು ನೋಡಿ, ಇಲ್ಲ ನಿಮ್ ನಿಮಗೆ ತಿಳಿದಂಥದ್ದು ನೀವು ನಾಲ್ಕು ಮಾತಾಡಿ, ತಪ್ಪೇನಿಲ್ಲ.
ಬೂಕ ಬೆಟ್ಟ ನಾವು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದೀವಿ.
ಹಾ
ಈಗ ನಮ್ಮ ಸಂದೀಪ್ ಅಣ್ಣವರು ಅದಕ್ಕೊಂದು
ಹಾ ಪ್ರದೀಪ
ಬಾರಣ್ಣ ಅಣ್ಣ, ನಿನ್ ಕೈ ಬಾರಣ್ಣ, ಬಾರಣ್ಣ ಇಲ್ಲಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಈಗ ನಮ್ಮ ಸಂದೀಪ್ ಅಣ್ಣವರು ಆ ಬೆಟ್ಟಗೆ ಈ ಜಾತ್ರೆಗೆ ಒಂದು ಕಳೆ ತಂದವ್ರೆ.
ಹಾ ಹ್ಮ್
ಮುಂದಕ್ಕೂ ಹೆಚ್ಚಿನ ರೀತಿ ಇದೇ ಥರ ಮಾಡ್ಕೋಗ್ಲಿ ಅಂತ ನಾವು ಹೇಳ್ತೀವಿ. Thank you sir.
Thank you, thank you
thank you sir. ತುಂಬಾ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾತನ್ನ ಹೇಳಿ ಮುಗಿಸಿದ್ದಾರೆ. Thank you so much sir. So ನಮ್ಮೊಟ್ಟಿಗೆ ನಂದೀಪ್ ಅವ್ರು ಕೂಡ ಇದ್ದಾರೆ.
madam. ಇಲ್ಲಿ ನಮ್ ನಂದೀಪ ಇದ್ದಾನೆ.
ಸರ್ ನಂದೀಪ್ ಸರ್ ಕೂಡ ಇದ್ದಾರೆ ನಮ್ಮೊಟ್ಟಿಗೆ, ಬನ್ನಿ ಅವರನ್ನ ಮಾತಾಡ್ಸೋಣ.
ನನಗೆ ಒಬ್ಬ ಸ್ನೇಹಿತ ಅನ್ನೋಕ್ಕಿಂತ ಬ್ರದರ್ಹುಡ್ ಮೇಡಮ್, ಬ್ರದರ್ಕಿಂತ ಹೆಚ್ಚು ಇವತ್ತು ಅದು
ಬ್ರದರ್, ಓಕೆ ಓಕೆ, ಮುಂದೆ ಬನ್ನಿ ಕಾಣೋಣ.
ಬಾ ಬಾ ಬಾ.
ಒಂದು ರೀತಿ ನೀತಿ ಅವನು ಒಂದು ನಮ್ಗೆ ಒಂದು ಸಪೋರ್ಟ್ ಮಾಡೋದು, ನಮ್ಗೆ ಅದ್ರ ಬಗ್ಗೆ
ಬಾ.
ಇನ್ನೊಂದು ಮೇಡಮ್, ಎಲ್ಲ ಇದೇ ರೀತಿ ಒಗ್ಗಟ್ಟಾಗಿ ಜಾತ್ರೆ ಮಾಡಿದ್ರೆ ಏನೂ
ಭಾರಿ ಅಭಿಮಾನ ಇದೆ
ಹಾ ಹೌದೌದು, ಖಂಡಿತವಾಗ್ಲು.
ಆಗಲ್ಲ. ನಾನು ಹೈ ಲೆವೆಲ್ ನಾನು ಹೈ ಲೆವೆಲ್ ಅಂತಂದ್ರೆ ಯಾರೇನು ಮಾಡೋಕ್ಕಾಗಲ್ಲ.
ಹ್ಮ್
ಇದ್ರೆ ಅವ್ರ ಮನೆಗೆ ಇರ್ತದೆ, ನಮ್ಮ ಮನೆಗಿದೆ ನಮ್ಮ ಮನೇಲಿ ಇರ್ತದೆ.
ಮತ್ತೆ ಅಷ್ಟೇ. ಹೌದು ಇಂದ್ರೇಶ.
ಮೇಡಮ್. ನೂರಾರು ಕಿಲೋಮೀಟರ್
ದುಡ್ಡು ತಗೋಗ್ರು.
ಸೊ ಆಕ್ಚುಲಿ
ದಾಟಿ ಇವತ್ತೊಂದು ಬಂದಿದ್ದಾರೆ ಅಂದ್ರೆ ಬೇರೆ ಯಾವುದೋ ಒಂದು ಇದಿಲ್ಲ ಮೇಡಮ್.
ಹ್ಞೂ
ಒಂದು ಸ್ನೇಹ, ಅಭಿಮಾನ,
ಸರ್
ಅಭಿಯಾನ ವಿಶ್ವ ಅಷ್ಟೆ.
hallikar ಮೇಲಿರೋ ಅಭಿಮಾನ.
ಓಕೆ
ಏನೋ ಎಲ್ಲರೂ ಎತ್ಗಟ್ಟೂರೆಲ್ಲ ಚೆನ್ನಾಗಿರಿ ಅಂತ ನಾವು ಹೇಳ್ಬೋದು.
ಹಾ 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 ಓಕೆ.
ಹಾಂ.
ಸೊ ಆಕ್ಚುಲಿ ಏನು ಅಂತಂದ್ರೆ ನಾವು ರೈತ ಬಾಂಧವರೆಲ್ಲ ಒಂದೇ. ಸೊ ಯಾರೇ ಸೊಸೈಟಿನಲ್ಲಿ ಒಂದು ಒಂದು ಸ್ಟೆಪ್ ಮೇಲಿರ್ಬೋದು, ಇಲ್ಲ ಒಂದು ಸ್ಟೆಪ್ ಕೆಳಗಿರ್ಬೋದು, ಆಕ್ಚುಲಿ ಫೈನಾನ್ಷಿಯಲಿ ಫಿಟ್ ಇರೋರಾಗಿರ್ಬೋದು, ಇಲ್ಲ ಸ್ವಲ್ಪ ಮೇಲಿರೋರಾಗಿರ್ಬೋದು, ಮುಂದೆ ಹೋಗ್ತಿದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಹಿಂದೆ ಹಿಂದೆ ಇರೋರ್ನು ಕೂಡ ಜೊತೆನಲ್ಲಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅವಾಗ ಮಾತ್ರ ಏನು ಅಂತಂದ್ರೆ ಏನೇ ಒಂದು ಸಾಧನೆ ಮಾಡ್ಬೇಕಾದ್ರೂ ಕೂಡ, ಏನೇ ಒಂದು ಫೀಲ್ಡ್ ಬೆಳಿಬೇಕು.
ಹಳ್ಳಿಕಾರಲ್ಲಿ ಮೇಲೆ ಕೀಳು ಅನ್ನೋದು ಏನೂ ಇರ್ಬೋದು ಭಾವನೆ.
ಸೊ ಏನೇ ಒಂದು ಫೀಲ್ಡ್ ಬೆಳಿಬೇಕಾದ್ರೂ ಕೂಡ ಆಗ ಮಾತ್ರ ಸಾಧ್ಯ ಆಗುತ್ತೆ.
ಇರ್ಬೋದು ಮೇಡಮ್. ಇನ್ನೊಂದು ವ್ಯಾಪಾರ ಮಾಡುವಾಗ ಈಗ ಒಂದು ಸ್ವಲ್ಪ ಲೆವೆಲ್ಗೆ ಈಗ ಇದು ಕಾಸು ಕಮ್ಮಿ ಇರೋ ನಾವೇ ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡಬೇಕು.
ಹಾ. ಹ್ಮ್ ಹ್ಮ್.
ಈಗ ದನನ ಅವನ
ಹೌದೌದು.
ಮೇನ್ ಇಂಪಾರ್ಟೆಂಟ್ ಅಣ್ಣ ಮಾತು,
ಆ ದನನ ನಮ್ಮ ಕೈಲಿ ನಮ್ಗೆ ಶಕ್ತಿ ಇದೆ, ಅವ್ನು ತಗೊಳಕ್ಕಾಗಲ್ಲ, ಅವ್ನಿಗೊಂದು ಇಪ್ಪತ್ತು ಸಾವಿರ ಕಮ್ಮಿಗೆ ಕೊಡ್ಬೇಕು ನಾವು.
ಹ್ಮ್ ಹೌದೌದು. ಸಣ್ಣ ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕು. ಹ್ಮ್ ಹ್ಮ್. ಹೌದೌದು.
ನೀನು ಮಾಡು ಜಾತ್ರೆ ಅಂತ, ಆಗ ಅವನಿಗೆ ಬರ್ತದೆ.
ಪ್ರೋತ್ಸಾಹ ಪ್ರೋತ್ಸಾಹ ಕೊಟ್ಟಾಗತ್ತೆ.
ನಾವು ಬಂದು ಆ ದನನ ಐದು ಲಕ್ಷಕ್ಕೋ ಆರು ಲಕ್ಷಕ್ಕೋ ಕೊಟ್ಬಿಟ್ರೆ ಅವ್ನ ಜಾತ್ರೆ ಮೂರು ಜಾತ್ರೆ ಮಾಡಿಕೊಂಡು ಮೂರು ಲಕ್ಷಕ್ಕೆ ಮಾರಿದ್ರೆ ಅವ್ರ ಮನೆಯವ್ರು ಬಿಡ್ತಾರ ಅವ್ನ ಮೂರು ಲಕ್ಷ ಕಳ್ಕೋದ್ರೆ?
ಹ್ಮ್ ಹ್ಮ್. ಹೌದೌದು ಹೌದೌದು. ಹ್ಮ್ ಖಂಡಿತವಾಗ್ಲು.
ಹಾಂ
ಹ್ಮ್.
ಈ ಮಾತು ಸತ್ಯ ಅಣ್ಣ.
ಹಾಂ
ನಾನು ನೂರಾರು ಸರಿ ಹೇಳಿದ್ದೀನಿ, ಸುಮಾರು ಸರಿ ಹೇಳಿದ್ದೀನಿ
ಈ ರೀತಿ ಆಗ್ತಾ ಇದೆ.
ದನಿ ನಾನು ಕೇಳೋದಿಷ್ಟೇ,
ಮೀಡಿಯಾಗಳಲ್ಲಿ
ಹ್ಮ್ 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 ಹ್ಮ್
ನಿಮ್ಮ ಹತ್ರ ಬಂದಾಗ ಇರ್ತದೆ ನಿಮ್ಮ ಹತ್ರ, ಕೊಡಿ ಒಂದು ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಬಿಟ್ಟು ಕೊಡಿ. ಎತ್ ಮೇಸಪ್ಪ ನೀನು ಬದುಕು.
ಹ್ಮ್ ಹ್ಮ್ ಹ್ಮ್.
ಅವ್ನಿಗೊಂದು ಇಪ್ಪತ್ತು ಸಾವಿರ ಸಿಕ್ಕರೆ ನಾಳೆ ದಿವಸ ಇನ್ನೊಂದು ಜೊತೆ ತಗೊಬತ್ತಾನೆ.
ಹಾ ಹಾ ಹಾ
ಅವನಿಗೆ ಒಂದೇ ರೀತಿಯಲ್ಲಿ ಒಂದು ಲಕ್ಷ ಹೊಂಟೋದ್ರೆ ಒಂದು ಲಕ್ಷಕ್ಕೆ ಒಬ್ಬ ಬಡವ ಅವ್ನು ಎಷ್ಟು ಕಷ್ಟ ಬೀಳ್ಬೇಕು.
ಹಾ. ಹೌದೌದು. ಹ್ಮ್ ಹ್ಮ್.
ಅಣ್ಣ. ಎಲ್ಲರೂ ಒಂದೇ ಸಮ ಅವ್ರಣ್ಣ ಇದರಲ್ಲಿ.
ಹಾಂ ಹಾಂ
ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಕೆಲವು ಜನ ನಮ್ಮ ವ್ಯಕ್ತಿಗಳು.
ನಾವು ಹೇಳೋದು ಅಷ್ಟೇ, ಇದರಲ್ಲೇನೋ ಬಿಲ್ಡಿಂಗ್ ಕಟ್ತೀವಿ, ಇದರಲ್ಲಿ ಹೆಸರು ಮಾಡೇನು ಇದು ಕಟ್ತೀವಿ ಅಂತಲ್ಲ, ಸ್ನೇಹ ವಿಶ್ವಾಸವಾಗಿ ಎಲ್ಲರೂ ಹೋಗ್ಬೇಕು ಅಂತ ನಾವು ಹೇಳ್ತೀವಿ.
ಹಾ. ಹ್ಮ್. ಹೌದು ಹೌದು. ಸೊ ಆಕ್ಚುಲಿ
ಬಸವಣ್ಣನ ಮೆರೆಸ್ರಿ, ಒಳ್ಳೆ ರೀತಿಲಿ ಮೆರೆಸ್ರಿ, ಅಷ್ಟೇ ಬೇಕಾಗಿರೋದು.
ಮೆರೆಸ್ಲಿ.
ಹಾ. ಸೊ ಇದು ಏನು ಅಂತಂದ್ರೆ ಆ, ನಮ್ಮ ಬ್ರೀಡ್, ನಮ್ಮ ನಮ್ಮ ಮದರ್ ಬ್ರೀಡ್ ಇದು. ಸೊ ಹಾಗಾಗಿ ಆ, ಎಲ್ಲರಿಗೂ ಕೂಡ ಒಂದು ರೀತಿ ಹೆಮ್ಮೆ ಇದೆ, ಗೌರವ ಇದೆ, ಎಲ್ಲರಿಗೂ ರೆಸ್ಪೆಕ್ಟ್ ಇದೆ. ಸೊ ಹಾಗಾಗಿ ನಮ್ಮ ನಮ್ಮಲ್ಲಿ ತಾರತಮ್ಯಗಳು ಬೇಡ, ನಮ್ಮ ನಮ್ಮಲ್ಲಿ ಕಿತ್ತಾಟಗಳು ಬೇಡ. ಆ, ಒಳಗಡೆ ನಮ್ಮದ್ರಲ್ಲಿ ಏನ್ ನಡೀತಿದೆ ಅದೆಲ್ಲ ಕೂಡ ಸ್ಟಾಪ್ ಆಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ತಳಿ ಏನು ಅನ್ನೋದನ್ನ ಹೊರ ರಾಜ್ಯಗಳಿಗೂ ಕೂಡ ತೋರಿಸ್ಬೇಕು. ಸೊ ಹಾಗಾಗಿ ರೈತ ಬಾಂಧವರೆಲ್ಲ ಒಂದಾಗಿ ಆ, ಮುಂದೆ ಸಾಗೋಣ ಅನ್ನುವಂತಹ ಮಾತನ್ನ ಎಲ್ಲ ಹಿರಿಯರು ಕೂಡ ಹೇಳ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ಇದು ನೂರಕ್ಕೆ ನೂರು ಸತ್ಯ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದೇ ರೀತಿ ಆಗಿದ್ದೆ ಆದ್ರೆ ಆ, ನಮ್ಮ hallikar ತಳಿ ಏನು ಅಂತ ಆ, ಆ, ಪಕ್ಕದ ರಾಜ್ಯಗಳಲ್ಲದೆ ದೇಶ ಮಟ್ಟದಲ್ಲೂ ಕೂಡ ಆ, ತೋರಿಸುವಂತಹ ಒಂದು ಕಾಲ ಆದಷ್ಟು ಬೇಗ ಬರುತ್ತೆ.
ಡೈಲಿ
ಆ, ಸೊ ತುಂಬಾ ಯಶಸ್ವಿಯಾಗಿ ಸರ್ ಜಾತ್ರೆ ನಡೀತಾ ಇದೆ, ತುಂಬಾ ಯಶಸ್ವಿಯಾಗಿ ನಿಮ್ಮ ಮೆರವಣಿಗೆ ಕೂಡ, ಹೋರಿಗಳ ಮೆರವಣಿಗೆ ಕೂಡ ನಡೀತಾ ಇದೆ.
ಹೌದು, ನಮ್ಮ ಮೆರವಣಿಗೆ ಏನಕ್ಕಿಂತ ಮೇಡಮ್ ನಮ್ದು ಎಲ್ಲ ಎಲ್ಲೂ ಇಲ್ಲ ಮೇಡಮ್.
ಸೊ ಹೋರಿಗಳ ಮೆರವಣಿಗೆ ಆಕ್ಚುಲಿ ನಿಮ್ಮ ಹೋರಿಗಳ ಮೆರವಣಿಗೆ
ಹೌದು ಮೇಡಮ್,
ಬಸವಣ್ಣನ ಮೆರೆಸ್ತವ್ರೆ ಅಷ್ಟೇ.
ನಡೀತಾ ಇದೆ. ಆ, ಹೌದು, ಹೋರಿಗಳ ಮೆರವಣಿಗೆ ನಡೀತಾ ಇದೆ. ಇನ್ನೇನು ಈಗ ಜಾತ್ರೆ ತಲುಪಬೇಕು, ಇನ್ನು ಸ್ವಲ್ಪ ದೂರದಲ್ಲೇ ಇದೆ. ಸೊ ಎಲ್ಲ ಒಳ್ಳೇದಾಗ್ಲಿ ಸರ್. ಎಲ್ಲ ಈ ವರ್ಷ ಕೂಡ ನಿಮ್ಮ ಜಾತ್ರೆ ಸಕ್ಸಸ್ಫುಲ್ ಆಗಿದೆ. ಸೊ ಮುಂದಿನ ವರ್ಷ ಆ, ನಿಮ್ಮ ಸೊ ನಿಮ್ಮ ಕಮಿಟಿ, ಜಾತ್ರೆ ಕಮಿಟಿ, ಸೊ ನಿಮ್ಮ ಮುಖಂಡರುಗಳು, ಸೊ ನೀವು ಎಲ್ಲ ಕೂಡ ಡಿಸ್ಕಸ್ ಮಾಡಿ ಜಾತ್ರೆನಲ್ಲಿ ನಮ್ಮ ರೈತರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಬಹುಮಾನವನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದಕ್ಕಿಂತ ಹೌದು ಮೇಡಮ್, ಡೆಫಿನೆಟ್ ಆಗಿ madam. Thank you madam.
So ನಮ್ಮ ರೈತರು ಕೂಡ ಖಂಡಿತವಾಗ್ಲೂ ಆ ನಿರೀಕ್ಷೆಯಲ್ಲಿ ಇರ್ತಾರೆ. ಸೊ ಕೇಳಿದ್ರಲ್ಲ, ಎಲ್ಲರ ಮಾತು ಕೂಡ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಕೇಳೋದಷ್ಟೇ ಅಲ್ಲ, ಸೊ ಪ್ರತಿಯೊಬ್ರು ಕೂಡ ಈ ಮಾತುಗಳನ್ನ ಪಾಲಿಸ್ತಾ ಹೋದ್ರೆ ಖಂಡಿತವಾಗ್ಲೂ ಈ ಫೀಲ್ಡ್ ನಲ್ಲಿ ಖಂಡಿತ ಚೇಂಜಸ್ ಅನ್ನ ನಾವು ಕಾಣ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬರೋಣ. ಹೌದು. ಏ ಅದಲ್ಲಪ್ಪ, ಇದು ಸಾವಂತಿಗೆ ಹಾರಗಳಿದಾವೆ ನೋಡು, ಸಾವಂತಿಗೆ ಹಾರಗಳು. ಹಾ ತೆಗಿ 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 ತೆಗಿ. ಹಾ ಓಣ ಹೊಡ್ತೀವಿ ಅಣ್ಣ, ಹೊಡ್ಸಿ ಹೊಡ್ಸ್ಬಿಟ್ಟ ಕೊಡ ಆರು ಕೊಡು. ಹಾ ಬರು.
ಕೊಡು ಕೊಡು ಕೊಡು.
ಇಲ್ಲಿ ಬಾಣ ಸಾಕು. ಸಾಕ್ ಬಿಡು ಒಂದೊಂದೇ.
ಸಾಕ್ ಬಿಡಿ. ಏ, ಇಲ್ಲ, ಅದೆಲ್ಲ ಅದು ಇಲ್ಲ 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 ಅಣ್ಣ, ಇಲ್ಲ ಅಣ್ಣ. ದಯವಿಟ್ಟು ಅಣ್ಣ, ದಯವಿಟ್ಟು ಅಣ್ಣ. ಕೊಡು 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 ಕೊಡು. ಅದು ಇದು ಇದು ಯಾರ
ಏ ಚಂದ್ರ.
ಅಣ್ಣ ತಡಿ ಅಣ್ಣ, ನಮ್ದು ಒಂದು ಮರ್ಯಾದೆ ಅದು.
ನಿರಂಜನಲ್ಲಿ.
ಗಂಟ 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 ಗೊತ್ತಾ? ಏ ಅಣ್ಣ ಬಾರಣ್ಣ ಇಲ್ಲಿ. ಏ ಅದು ಆರಲ್ಲ ಆರಲ್ಲ, ಇನ್ನ ಇದೆ ಬರ, ಬೇಜಾನಿದೆ.
ಬಾ ಇಲ್ಗೆ.
ಮಾಮೂಲಿ ಯಾರು ಇಟ್ಕೊಡು ಅಣ್ಣ, ಬರ್ರಿ ಒಂದು ಫೋಟೋ ಒಂದು ಮಾಡ್ಕೊಂಡು.